ನಾಳೆ ಆಗ್ಬಿಟ್ರೆ ಏನಾಗ್ಬೋದು, ಆ ರೀತಿ ಫಿಯರ್ ನಮ್ಮ ಗ್ರೂಪಲ್ಲಿ ಎಲ್ಲರೂ ಇರುವಾಗ ನಾವು ಕೂತ್ಕೊಂಡು ಮಾತಾಡ್ತಾ ಇರ್ತೀವಿ.
ಹಾಂ,
So what I used to do sometimes, maybe I used to change the place, because ನಾವು ಇಲ್ಲಿ ಕೂತ್ರೆ where will be
ನಮಗೂ
ಬರೀ ಅದೇ ಇದು
too much into,
ಹೌದು ಹೌದು.
ಬರುತ್ತೆ ಅಂತ ಅಂದ್ಬಿಟ್ಟು.
ನಮಗೆ ತುಂಬ ಇದೇ ಮೈಂಡಲ್ಲಿ ಬರ್ಬೋದು ಅಂತೇಳಿ I used to just go out again, walk ಮಾಡಿ ರನ್ ಮಾಡೋದು ಏನೋ ಒಂದು ಮಾಡ್ಕೊಂಡಿದ್ವಿ ನಾವು.
ಹ್ಮ್ ಹ್ಮ್
ಸೊ ಅದು ಒಂದು ಧೈರ್ಯ ಇತ್ತು ನಮಗೆ.
ಓಕೆ.
ಸೊ ನಾವು ಊರಿನಲ್ಲಿ ಕೂಡ ಎಲ್ಲ ಇಲ್ಲಿಂದ ನಮಗೆ ಕಾಲ್ಸ್ ಮಾಡ್ತಾಯಿದ್ರು.
ಇದು ಹೇಗೆ ಮೇಡಮ್, ಈಗ ನೀವು ಹೇಳಿದ್ರಿ ಯಾರೋ ಒಬ್ರು ಸರ್ ಹೇಳ್ತಾ ಇದ್ರು, ಯಾಕೆ ಈಗ ಚೆಕ್ ಇನ್ ಆಗ್ತಾ ಇದ್ರಿ ಅಂದ್ರೆ ಮನೆ ಮೇಲೆ ಬಂದು ಮಿಸೈಲ್ ಬಿತ್ತು ಅಂತ.
ಮಿಸೈಲ್, ಹೌದು.
ಆ ಟೈಮಲ್ಲಿ ಊಟ ತಿಂಡಿ ವ್ಯವಸ್ಥೆ ಅವರಿಗೆಲ್ಲ ಹೇಗೆ ಅರೇಂಜ್ ಮಾಡ್ತಾರೆ ಅಲ್ಲಿ?
ಅಲ್ಲಿ ಫಸ್ಟ್ ಕ್ಲಾಸ್ ಏನು ನಮ್ಗೆ ಏನು ಫುಡ್ ಫಸ್ಟೇ ಇತ್ತಲ್ಲ, ಅದೇ ಫುಡ್ಡೇ ಕೊಡ್ತಾರೆ ಮೇಡಮ್. ಹೋಟೆಲಲ್ಲಿ ಅವರು ಇದೂ ಫ್ರೀ ಅಕಾಮಿಡೇಷನ್ನೇ ಅವ್ರಿಗೂ. ಮತ್ತು ಅವ್ರು ಶೆಲ್ಟರ್ಗೆ ಹೋಗೋದಂಕ ಅಲ್ಲೇ ನೋಡ್ಕೊಳ್ತಾರೆ ಅವ್ರನ್ನ.
ನಿನ್ನೆ ಕೂಡ ನಮ್ಮ ಒಬ್ಬರು ಮಾಧ್ಯಮ ಮಿತ್ರರಿಗೆ ನಾನು ರಾತ್ರಿ ಏರ್ಪೋರ್ಟ್ನಲ್ಲಿ ಸಂಜೆ ನಾವು ಅದನ್ನೇ ಶೇರ್ ಮಾಡ್ತಾ ಇದ್ದೆ. It is a 5-star hotel where we were staying. ಮತ್ತು ಅಲ್ಲಿದು ಫುಡ್ ಕೂಡ ಬ್ರೇಕ್ಫಾಸ್ಟ್ ಇರಲಿ, ಲಂಚ್ ಇರಲಿ, ಡಿನ್ನರ್ ಇರಲಿ, ಮೇ ಬಿ ಒಂದು 50 varieties, 40 to
easily
ಪಾಟ್
50 varieties.
ಕಡಿಮೆ ಹೇಳ್ತಾ ಇದ್ದಾರೆ ಅವರು.
ಅಲ್ಲ ಅಲ್ಲ, ಈಗ ನೀವು ಈಗ ಅತಿಥಿ ದೇವೋಭವ ಅಂತಾರಲ್ಲ ಹಂಗೆ
ಇಲ್ಲ, ಆ ಥರ ಇಲ್ಲ ಅಲ್ಲಿ
ಅಲ್ಲ ಅಲ್ಲ,
ಗೆಸ್ಟ್ಗಳೇ, ಬಟ್ ಜನಕ್ಕೆ ಹೆಂಗೆ
ಎಲ್ಲರಿಗೂ ಅದೇ ಫುಡ್ಡನ್ನು.
ಜನಕ್ಕೂ ಸೇಮ್ ಸೇಮ್ ಅದೇ ಥರನೇ, ಅದೇ ಫುಡ್,
ಇವಾಗ ನೀವು ಏನು
ವಾರ್ ಡಿಕ್ಲೇರ್ ಆದಾಗ ನಾವು 5-6 ದಿವಸ ಏನು ತಿಂದ್ವಲ್ಲ, 6ನೇ ದಿವಸದ 7ನೇ ದಿನಕ್ಕೆ ನಮಗೆ ವಾರ್ ಡಿಕ್ಲೇರ್ ಆಯ್ತಲ್ಲ. ಮನೆ ಕಳ್ಕೊಂಡವರು, ರಾತ್ರಿ ದಿವಸ ಮನೆ ಕಳ್ಕೊಂಡಿರೋರು ಬೆಳಿಗ್ಗೆ ಬಂದ್ರಲ್ಲಿ ನಮ್ಮ ಜೊತೆನಲ್ಲೇ ಇದ್ದಾರೆ.
ಅವ್ರದ್ದೆಲ್ಲ ಹೆಂಗೆ ಸರ್ವೈವ್ ಆಗೋದು?
ನಾವಿರೋ ಹೋಟೆಲ್ ರೂಮ್ಸ್ಗಳಲ್ಲೇ ಅವ್ರಿಗೂ ಕೊಟ್ಟಿದ್ರು, ಅದೇ ಫುಡ್ ಕೊಟ್ಟಿದ್ದಾರೆ ಅವ್ರಿಗೂ
ಹೌದಾ?
ಅದೇ ಫುಡ್ ಮೇಡಮ್.
ಸಹ. ಮತ್ತು ಬೆಳಿಗ್ಗೆ ಇಮ್ಮಿಡಿಯೇಟಾಗಿ ಅವ್ರಿಗೆ ಒಳ್ಳೊಳ್ಳೆ ಕ್ಲಾತ್ಸ್, ಹೊಸ ಬಟ್ಟೆಗಳು,
ಅಲ್ಲೊಂದು ಶೋರೂಮ್
ಯಾಕಂದ್ರೆ ಮನೆ ಖಾಲಿ ಬಿಟ್ಟು ಬಂದಿರ್ತಾರಲ್ಲ.
ಟಾಯ್ಸು, ಮಕ್ಕಳಿಗೆ ಆಡಲಿಕ್ಕೆ ಟಾಯ್ಸು, ಹೊಸ ಸೈಕಲ್ಲು ಎಲ್ಲ ಹೋಟೆಲ್
ಥರ ಅಲ್ಲಿ ರೆಡಿ ಮಾಡಿಬಿಟ್ಟಿದ್ರು.
ಓ,
ಮುಂದೆ ತಂದು ಕೊಟ್ಬಿಡ್ತಾರೆ ಸಿವಿಲಿಯನ್ಸ್ ಅಲ್ಲಿರೋರೆ.
ಹ್ಮ್ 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 ಹ್ಮ್
ಆಮೇಲೆ ಇದನ್ನೆಲ್ಲ ನೀಟಾಗಿ ಇವರೆಲ್ಲ ಸೇರಿ ಮಡಿಸಿದ್ದಾರೆ ಕಬಡಲ್ಲಿ, ಅಲ್ಲೇ ಹೋಟೆಲಲ್ಲೇ ಒಂದು ಲಾಬಿನಲ್ಲೇ ನಾವೆಲ್ಲ ಸೇರಿ ಇವರು
ಮಾಡಿಸಿ ಅದನ್ನೆಲ್ಲ ಸೆಗ್ರಿಗೆ
ಅಲ್ಲೂ ನಾವು ಕಮ್ಯುನಿಟಿ ಸರ್ವಿಸ್ ಮಾಡಿದ್ದೀವಿ.
ಹೆಲ್ಪ್ ಮಾಡಿದ್ರು.
ಮಾಡಿದ್ವಿ.
ನಾವು ಅಲ್ಲೂ we wrote up. ನೀವು ನನಗಂತೂ ನೀವು ಒಂದೇನೋ ಬ್ಯಾರಿಕೇಡನ್ ಮ್ಯಾನ್ ಮಾಡಿ ಅಂತ ಕೂಡ ಕರೆದ್ರು.
ಹ್ಮ್.
ನಾವು ಅದನ್ನು ಕೂಡ ಅಲ್ಲಿ ಕೂಡ ನಾವು ಬಟ್ಟೆ ಜೋಡಿ ಮಾಡಿಸಿಡೋದು. ಅದು ನಮ್ಮ ಹೋಟ್ಲು ಇವ್ರು ಹೇಳ್ದಂಗೆ ಕಮ್ಯುನಿಟಿ ಸೆಂಟರ್. ಆ ಥರ 40, ನಾನಲ್ಲಿ ಮಾತ್ರ 40 ಕಮ್ಯುನಿಟಿ ಸೆಂಟರ್ ಇದೆಯಂತೆ ನಮ್ಮ ದೇಶದಲ್ಲಿ ಅಥವಾ ಯಾವುದೇ ದೇಶದಲ್ಲಿ. ನಮ್ಮ ದೇಶ ಅಂತಕ್ಕಂಥದ್ದಲ್ಲ, ಒಂದು 5 ಸ್ಟಾರ್ ಹೋಟ್ಲ್ ಹತ್ರ ಒಂದು, ಕ್ಷಮಿಸಿ, ಇದೇನೋ ಇದು ಸತ್ಯ, ಬಟ್ ಆದರೂ ಹೇಳ್ತಾ ಇದ್ದೀನಿ, ಒಂದು ಆರ್ಡಿನರಿ ಅಥವಾ ಸರಿಗಿಲ್ದೇ ಇರೋ ಬಟ್ಟೆ ಹಾಕೊಂಡು ಹೋದ್ರೇ ಸೇರಿಸಲ್ಲ ಒಳಗಡೆ.
ಹಾ, ಇದನ್ನ ಕೇಳಿದ್ ನಾನು.
ಅಂಥ ಒಂದು ಪರಿಸ್ಥಿತಿನಲ್ಲಿ ಅಲ್ಲಿ ಯಾವ ರೀತಿ ಜನನ ಒಳಗಡೆ ಬಿಟ್ಕೋತಾ ಇದ್ರು ಅಂದರೆ,
ಆಮೇಲೆ ಅಲ್ಲೇನಂದ್ರೆ ಲೈಕ್ ಈ ಥರದ್ದು ವಾರ್ ಡಿಕ್ಲೇರ್ ಆದಾಗ ಅಥವಾ ಅವ್ರ ಮನೆ ಏನಾದ್ರು ಹಾಳು ಮಾಡ್ಕೊಂಡ್ರು ಅಂದ್ರೆ ಅವ್ರು ಯಾರು ಏನು ಎತ್ತ ನೋಡಲ್ಲ, ಅಲ್ಲಿ ಬಂದು
ಏನೂ ಇಲ್ಲ.
ಅವರಲ್ಲಿ ಬಂದು ಇದು ಅಂದರೆ they have to say,
ಅವ್ರಿಗೆ ಮೆಸೇಜ್ ಬಂದಿರುತ್ತೆ
ಅಲ್ಲಿನ ಸರ್ಕಾರ ಕೂಡ
ಅವ್ರಿಗೆ ಮೆಸೇಜ್ ಇರತ್ತೆ.
ನಿಯರೆಸ್ಟು.
ಹಾಂ ಹಾಂ
ಆ ರೀತಿ ಅವ್ರನ್ನ ಅಲ್ಲಿ ಸಿವಿಲಿಯನ್ಸ್ನ ಟ್ರೀಟ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ
ಅಲ್ಲಿ ಭೇದ ಭಾವ ಇಲ್ಲ. because ನಾವಿದ್ದ ಜಾಗ it was a richest place ಅಂತ ಹೇಳಬೇಕು.
ಹ್ಮ್ ಹ್ಮ್.
ಅಲ್ಲಿರೋ ಜನರು ಕೂಡ very rich, high class people. ಒಳ್ಳೆ ಹೋಟೆಲ್ಸ್ಗಳು ಇದೆ, ಮನೆಗಳು ತುಂಬ ಚೆನ್ನಾಗಿದೆ,
ಸುತ್ತಮುತ್ತ ಇರೋರ್ದು ಹೇಗೆ ಮತ್ತೆ? ಈಗ ನೀವಿರೋ ಜಾಗ ಬಿಡಿ, ಎಲ್ಲ ಕಡೆನೂ ಹಾಗೆ, ಇಡೀ ಇಸ್ರೇಲೇ ಹಾಗ?
ಎಲ್ಲರೂ ಅಷ್ಟೇ. ಟೆಲ್ ಅವೀವ್ ಅನ್ನೋ ಜಾಗ ಆ್ಯಕ್ಚುಲಿ ಆ ಜಾಗನೇ ಕಂಪ್ಲೀಟಾಗಿ is a very rich class people. And even moreover ನಾವು ಜೆರೂಸಲೇಮ್ ಟ್ರಾವೆಲ್ ಮಾಡಿದ್ವಿ, ಎಲ್ಲ ಹೋದಾಗೆಲ್ಲ ನೋಡಿದ್ದು ತುಂಬ ಚೆನ್ನಾಗಿದೆ.
ಅಲ್ಲೆಲ್ಲ ಹೇಗಿತ್ತು?
ಇದೇ ಥರ ವ್ಯವಸ್ಥೆ ಇದೆ.
ಓಕೆ,
ಜನರು ಕೂಡ ಅದೇ ಹೇಳ್ತೀನಲ್ಲ, ಈಗ ಮೇ ಬಿ ನಾವು ನಮ್ಮ ಮನೆ ದೊಡ್ಡದಿರ್ಬೋದು, ಪಕ್ಕದಲ್ಲಿ ಒಂದು ಚಿಕ್ಕ ಮನೆ ಇಟ್ಕೊಳ್ಳಿ. ಆ ಚಿಕ್ಕ ಮನೆ ಅಟ್ಯಾಕ್ ಆದಾಗ ಅಲ್ಲಿ ಪಕ್ಕದಲ್ಲಿ ಇರೋರೇ ಅವ್ರಿಗೆ ಶೆಲ್ಟರ್
ಆಶ್ರಯ ಕೊಡ್ತಾರೆ.
ಆಶ್ರಯ ಕೊಡ್ತಾರೆ.
ಕೊಡ್ತಾರೆ. ಸೊ ಅವ್ರಿಗೆ ಆಶ್ರಯ ಇಲ್ಲದವರು ಇಮಿಡಿಯೇಟಾಗಿ ಹೋಟೆಲ್ಗೆ ಶಿಫ್ಟ್ ಮಾಡಿ ಅಂತ ಹೇಳಿದ್ದಾರೆ.
ಅವ್ರಿಗೆ
ನಾವೇ ಬಸ್ಸಲ್ಲಿ ಹೋಗ್ತಾ ಸೈರನ್ ಬಂದಿದ್ದಕ್ಕೆ ಯಾವುದೋ ಹೋಟ್ಲಿಗೆ ನುಗ್ಬಿಟ್ವಿ. ಅವ್ರು ನೀಟಾಗಿ ಒಳಗಡೆ ಕರ್ಕೊಂಡು ಅವ್ರ ಬಂಕರ್ನ ನಮಗೆ ಆ ಅನುಭವ ಆಗಿದೆ. ನಾವು ಬಸ್ಸಲ್ಲಿ ಹೊರಟವಲ್ಲ, ಹೊರಟು ಒಂದು 10 ನಿಮಿಷಕ್ಕೆ ಅಥವಾ ಒಂದು 15 ನಿಮಿಷ ಜರ್ನಿ ಮಾಡಿದ್ವೇನೋ, ಸಡನ್ ಸೈರನ್ ಬಂತು.
ಹೊರ್ಟೆ.
ಬೆಳಿಗ್ಗೆ ಹೊತ್ತು
ತಕ್ಷಣ ಸೈಡ್ಗೆ ಹಾಕ್ಬಿಟ್ಟು ಬಸ್ನಲ್ಲಿ ಯಾವ್ದು ಆ ಹೋಟ್ಲಿಗೂ ನಮಗೂ ಯಾವುದೇ ರೀತಿ ಸೀದಾ ಒಳಗಡೆ ಹೋದ್ವಿ, ಬಿಟ್ಕೊಂಡ್ರು ನೀಟಾಗಿ ಕೆಳಗಡೆ ಬಂಕರ್ ಕರ್ಕೊಂಡು ಹೋದ್ರು. ಅಲ್ಲಿ ನಮಗೆ ಆ ಅನುಭವ ಆಗಿದೆ. ಇನ್ನು ಅಲ್ಲಿನ ಪ್ರಜೆಗಳಿಗೆ, ನಾವು ಹೊರಗಡೆಯಿಂದ ಬಂದಿರೋರಿಗೆ ಅವ್ರನ್ನ ಆ ಥರ ಟ್ರೀಟ್ ಮಾಡಿದ್ಮೇಲೆ ಇನ್ನು ಅವ್ರ ಲೋಕಲ್ ರೆಸಿಡೆನ್ಸ್ಗೆ ಖಂಡಿತ ಅವ್ರಿಗೆ ಕಂಪ್ಲೀಟಾಗಿ, ಅಂದರೆ ಯಾವುದೂ ಆ ರೀತಿ ಬೇರೆ ಫಾರ್ಮಾಲಿಟೀಸ್ ಇಲ್ಲದೆ ಟ್ರೀಟ್ ಮಾಡೋದು.
ಓಕೆ, ಅಲ್ಲಿ ಹುಟ್ಟುವ ಪ್ರತಿಯೊಬ್ಬ ಮಗು ಸೈನಿಕನಾಗೆ ಹುಟ್ಟುತ್ತಾನೆ ಇಸ್ರೇಲ್ನಲ್ಲಿ.
ಹೌದು ಹೌದು.
ಹೌದು
ಯಾಕೆ ಇಸ್ರೇಲ್ ಪುಟ್ಟ ದೇಶ ಆದರೂ ಇಷ್ಟೊಂದು ಸ್ಟ್ರಾಂಗ್ ಆಗಿ ನಿಂತ್ಕೊಳ್. ಆಮೇಲೆ ಇನ್ನೊಂದು ನೋಡಿ, ಇಸ್ರೇಲ್ ಅನ್ನುವಂಥದ್ದು ಬಹಳ ಪುಟ್ಟ ದೇಶ ಅಂತ ಯುದ್ಧ ಆರಂಭ ಆದಾಗಿಂದ ನಾವು ಮಾತಾಡ್ತಾ ಇದ್ದೀವಿ. ಆ್ಯಂಡ್ ಸರೌಂಡಿಂಗ್ ಇರುವಂತಹ ದೇಶಗಳು ಯಾವುದು, ಎಲ್ಲರೂ ಕೂಡ ಅವರನ್ನ ವಿರೋಧಿಸುವಂಥವ್ರೆ. ಆದರೂ ಹೆಂಗೆ ಸಸ್ಟೈನ್ ಆಗಿದ್ದಾರೆ ಅಂತ ಅನ್ಸುತ್ತೆ ನಿಮಗೆ?
ಹೌದು, ಅವ್ರು ಎನಿ ಟೈಮ್ ಅಲರ್ಟ್ ಆಗಿದ್ದಾರೆ ಮೇಡಮ್.
ಅವರಿಗೆ ಅವರೇ ಕಾನ್ಫಿಡೆನ್ಸ್.
ಅವ್ರಿಗೆ ಅವರೇ ಕಾನ್ಫಿಡೆನ್ಸು.
ಇರಾನ್ ಏನು ಅಟ್ಯಾಕ್ ಮಾಡ್ತಾ ಇದೆ, ಆದ್ರೆ 75 ಅಂದ್ರೆ ಈಗ ಇಸ್ರೇಲ್ ಕಂಪೇರ್ ಮಾಡಿದ್ರೆ ಇರಾನ್ 75 ಭಾಗದಷ್ಟು ದೊಡ್ಡದು. ಇನ್ನು ಜನರು ದೊಡ್ಡ ಜಾಸ್ತಿ
ದೊಡ್ಡದು
ಹೌದು.
ಸಂಖ್ಯೆಯಲ್ಲಿದ್ದಾರೆ, ಭೂ ವಿಸ್ತರಣದಲ್ಲಿ ಸಣ್ಣದು, ಜನಸಂಖ್ಯೆಯಲ್ಲಿ ಬಹಳ ಪುಟ್ಟ ದೇಶ.
ಇದ್ದಾರೆ
ಹೇಗೆ ಸಸ್ಟೈನ್ ಆಗ್ತಿದ್ದಾರೆ ಅಂತ ಅನ್ಸುತ್ತೆ ನಿಮಗೆ?
ಇವರು. ಸಿ, ಬೇಸಿಕಲಿ ಅವ್ರದ್ದು ಟೆಕ್ನಾಲಜಿ ಮತ್ತು ಲೇಟೆಸ್ಟು ಇದೇನಿದೆ, ಈಗ ಹೇಳಿದ್ನಲ್ಲ ಅವ್ರದ್ದು ಐರನ್ ಡೋಮ್ ಅಂತ ಏನಿದೆ, ಐರನ್ ಡೋಮು ನಮ್ಗೆ ಗೊತ್ತಿರೋ ಹಂಗೆ ಅಮೇರಿಕಾ ಬಿಟ್ಟರೆ ಇಸ್ರೇಲು ಅಥವಾ ಇನ್ಯಾವ್ದಾದ್ರು ದೇಶದಲ್ಲಿ ನನಗೆ ನನ್ನ ಮಾಹಿತಿಗಿರೋದು ಇದೆರಡು.
ಫಸ್ಟು ಇಸ್ರೇಲ್ ಅಲ್ಲೇ, ಈಗ ಗೋಲ್ಡನ್ ಡೋಮ್ ಅಂತ ಅಮೆರಿಕದವ್ರು ಟ್ರೈ ಮಾಡ್ತಾ ಇರೋದು, ಇರೋದು ಇಸ್ರೇಲ್ ಅಲ್ಲಿ ಇವಾಗ.
ಫಸ್ಟ್ ಅದೇ ಇಸ್ರೇಲ್ ಎಂಥ ಟೆಕ್ನಾಲಜಿ ಅಂದರೆ ಟ್ರೈ ಮಾಡ್ತಾ ಇದ್ದಾರೆ. ಅದು ನೀವು ಅಲ್ಲಿ ಎಲ್ಲರೂ ಒಂದು ಮಿಸೈಲ್ ಫೈರ್ ಆದರೆ ಎಲ್ಲರೂ, ನಾನು ಇರಾನ್ ಬಗ್ಗೆನೇ ಅಂತ ಮಾತಾಡ್ತಿಲ್ಲ, ಪ್ರಪಂಚದಲ್ಲಿ ಯಾವುದೇ ಮೂಲೆಯಿಂದ ಇಸ್ರೇಲಿಗೆ ಗುರಿಯಾಗಿಟ್ಕೊಂಡು ಮಾಡಿದ್ರೆ ತಕ್ಷಣವೇ they get an alert and counter it is fired to intercept ಅದನ್ನು ಮಾಡೋ ಅಂಥದ್ದು. ಈವನ್ ನೀವು ಹೇಳ್ತಾ ಇರೋ ದೇಶ ಪುಟ್ಟದ್ದು ಒಂದೇ ಅಲ್ಲ, ಇರಾನನ್ನು ಮತ್ತು ಇಸ್ರೇಲನ್ನು ನೀವು ಮಿಲ್ಟ್ರಿ ಮೈಟನ್ನು ನೀವು ಇದು ಹಾಕೊಂಡ್ರೆ ಅದನ್ನು ಕೂಡ ನೋಡ್ತಾ ಇದ್ದೆ. ಇವ್ರ ಹತ್ರ ಅದೇ ನೀವು ಟಿವಿನಲ್ಲೇ ತೋರಿಸ್ತಾ ಇದ್ರು, ಇವ್ರ ಹತ್ರ 10 ಟ್ಯಾಂಕರ್ ಇದೆ, ಇವ್ರ ಹತ್ರ ಅದನ್ನು ನೋಡಿದ್ರು ಇಸ್ರೇಲ್ ಹತ್ರ ಇರೋದು ಕಡಿಮೆನೇ ಫೈಟರ್ ಪ್ಲೇನ್ಸು.
ಬಟ್ ಅವ್ರಿಗೆ ಬೇಕಾಗಿರೋ ಎಕ್ವಿಪ್ಮೆಂಟ್ಸ್ 40% ಅವರೇ ಓನ್ ಆಗಿ ರೆಡಿ ಮಾಡ್ಕೊಳ್ತಾರೆ.
ಹೌದು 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 ಹೌದು, ಓನಾಗಿ ಮಾಡ್ತಾರೆ.
ಅಲ್ಲಿ ಹುಟ್ಟುವಂತಹ ಪ್ರತಿಯೊಬ್ಬ ಮಗ ಒಬ್ಬ ಯೋಧನಾಗಿರ್ತಾನೆ, ಮತ್ತೊಬ್ಬ ಅಂದ್ರೆ ಲೈಕ್ ಡಾಕ್ಟರ್ ಆಗಿರ್ಬೋದು, ಅಥವಾ ಟೆಕ್ನಾಲಜಿ ಇಂಪ್ರೂವ್ ಅಂದ್ರೆ ಏನಾದ್ರೂ ಒಂದು ಸಾಧಿಸಿ ಅಲ್ಲಿರುವಂತ ಸಾಯ್ತಾನೆ ಅನ್ನೋ ಥರ.
ಹೌದು ಹೌದು ಹೌದು.
ನಾವು ಅಲ್ಲಿ ಒಂದು ಗಳಿಗೆಯಲ್ಲಿ ನಾವು ಕಂಪ್ಯಾರಿಸನ್ ಮಾಡಿದ್ವಿ. ನಮ್ಮ ಇವಾಗ ಇಂಡಿಯಾದಲ್ಲಿ ಅಟ್ಯಾಕ್ ಆಯಿತು, ಯಾವುದು ಪುಲ್ವಾಮಾ ಆಯಿತು, ಈಗ ರೀಸೆಂಟಾಗಿ ಕಾಶ್ಮೀರದ ಅಟ್ಯಾಕ್.
ಪಹಲ್ಗಾಮ್.
ಎಸ್, ಎರಡು ಅಟ್ಯಾಕ್ ಆದಾಗ ಆಯಿತು, ನೋಡಿದ್ವಿ ನಾವು, ಬೇಜಾರಾಯಿತು, ಫ್ಯಾಮಿಲಿಗಳನ್ನ ನಾವು ಕನ್ಸೋಲ್ ಮಾಡಿದ್ವಿ. ಅದು ಏನೋ ಒಂದು ತಿಂಗಳ ಟೈಮಿಗೆ ಎಲ್ಲ ಮುಗೀತು ಅಂತ ಅಂದ್ಕೊಂಡ್ಬಿಟ್ವಲ್ಲ. ಇಲ್ಲಿ ಆ ಥರ ಅಲ್ಲ ಇಸ್ರಾಯಲ್ನಲ್ಲಿ.
ಬೆಳಗ್ಗೆ ಎದ್ರು ಯುದ್ಧಕ್ಕೆ ರೆಡಿ ಆಗಿರ್ಬೇಕು, ರಾತ್ರಿ ಯುದ್ಧಕ್ಕೆ ರೆಡಿ ಇರಬೇಕು.
ಇಲ್ಲಿ ಅಕ್ಟೋಬರ್ 7, 2023ನಲ್ಲಿ ಒಂದು ಕ್ರೂರವಾದ ಘಟನೆ ನಡೆದಿದೆ ಇಸ್ರಾಯೇಲ್ನಲ್ಲಿ. ನಮ್ಮ ಇಂಡಿಯಾ ನಾವು ನೋಡಿದ್ದೀವಿ, ನಮ್ಮ ಬೆಂಗಳೂರಿನಲ್ಲೆಲ್ಲ ಒಂದು ಮ್ಯೂಸಿಕ್ ಕಾನ್ಸರ್ಟ್ ನಡೆಯುತ್ತೆ, ಸನ್ ಬರ್ನ್ ಅಂತ, ಮತ್ತು ಇನ್ನೊಂದು ಮತ್ತೊಂದು. The whole day there will be a music. ಎಲ್ಲ ಯಂಗ್ಸ್ಟರ್ಸ್ ಬರ್ತಾರೆ, ಟಿಕೆಟ್ ಕೊಟ್ಟು ನಾವು ಆ ರೀತಿ ಒಂದು ಇವೆಂಟ್ ನಡೆದಿದೆ ಅಕ್ಟೋಬರ್ನಲ್ಲಿ 2023 7th.
7th.
So ಆ ಇವೆಂಟ್ನಲ್ಲಿ ಒಂದು 3000 4000 ಕೊಲೆಗಳಾಯ್ತಾ?
3,000 ಜನ ಅಲ್ಲಲ್ಲ, ಕೊಲೆ 1500, 3,000 ಜನ
3,000 ಜನ
1500 ಕೊಲೆ ಆಗಿದೆ.
ಇದ್ದರು.
3000 4000 ಜನ ಸೇರಿದ್ರು ಆ ಇವೆಂಟಿಗೆ, ಎಲ್ಲ ಯಂಗ್ಸ್ಟರ್ಸ್. ಆ ಇವೆಂಟ್ ನಡೆದಿದ್ದ ದಿನ ಬೆಳಿಗ್ಗೆನೆ, ಇವೆಂಟ್ ಇನ್ನೇನು ಶುರು ಆಗಬೇಕು ಆ ರೀತಿ, ಆ ದಿನ ಒಂದು 1500 ಕೊಲೆಗಳು ನಡೆದಿರೋದು, ಮರ್ಡರ್ ಆಗಿದೆ, rape and murder, Nova festival ಅಂತ.
Nova music festival ಅಂತ.
ನೋವಾ ಮ್ಯೂಸಿಕ್ ಫೆಸ್ಟಿವಲ್ ಅಂತ.
ಆ ಜಾಗದಲ್ಲೇ ಇವಾಗ ಅವ್ರನ್ನೆಲ್ಲ ಅಲ್ಲೇ ಬರಿ ಮಾಡಿದ್ದಾರೆ. ಒಂದು ಗ್ರೌಂಡ್, ಆ ಇವೆಂಟ್ ನಡಿಬೇಕಾಗಿದ್ದ ಜಾಗದಲ್ಲೇ ಇವತ್ತು ಅಲ್ಲಿ ಒಂದು ಬರಿಯಲ್ ಗ್ರೌಂಡ್ ಅಂತ ಹೇಳ್ಬೋದು.
ಒಂದೊಂದು
ಆ ಒಂದು 1000 1500 ಜನರುಗಳಿಗೆ ಬರಿಯಲ್ ಮಾಡಿ ಒಂದೊಂದು ಗಿಡಗಳು ನೆಟ್ಟಿದ್ದಾರೆ, ಒಂದು ಫೋಟೋ ಹಾಕಿ
ಅವರ ನೆನಪಿಗೆ ಒಂದೊಂದು ಗಿಡಗಳು ನೆಟ್ಟಿ ಅವ್ರ ಫೋಟೋನ ಇಟ್ಟು, ಮತ್ತು ಅಲ್ಲಿ ಒಂದು ಸ್ಕ್ಯಾನರ್ ಇರುತ್ತೆ, ಅದು ಸ್ಕ್ಯಾನ್ ಮಾಡಿದ್ರೆ ಅವ್ರ ಸ್ಟೋರಿ ನಮ್ಗೆ ಏನು ಅಂತ ತಿಳ್ಕೊಬೋದು.
ಸ್ಕ್ಯಾನರ್ ಇದೆ, ಎಲ್ಲ ಒಂದು ಸಮಾಧಿ ಮೇಲೆ ಒಂದು ಸ್ಕ್ಯಾನರ್.
ಒಬ್ರೊಬ್ರದ್ದು ಡೆತ್ ಆಗಿರೋವ್ರನ್ನ ಸಣ್ಣ ಮಗುವಿಂದ ದೊಡ್ಡವರು ಮಕ್ಕಳು ಎಲ್ಲ ಸೋಲ್ಜರ್ಸು ಹೋಗಿದ್ದಾರೆ ಅದರಲ್ಲೆಲ್ಲ,
ಹೌದು,
ಒಂದು 2-3 ಸಾವಿರ ವೆಹಿಕಲ್ಸ್ ಕೂಡ ಬರ್ನ್ ಮಾಡಿದ್ದಾರೆ.
ಎಷ್ಟೊಂದು ಜನ ಅವ್ರದ್ದು.
It is burnt. ಅದನ್ನು ಕೂಡ ಇಟ್ಟಿದ್ದಾರೆ ಒಂದು ಗ್ರೌಂಡಲ್ಲಿ, ಎಲ್ಲ ಬರ್ನ್ ಆಗಿರೋ ವೆಹಿಕಲ್ಗಳನ್ನ
ಅದು ಒಂದು ಕಾಂಪೌಂಡ್ ಹಾಕಿ ಅದರೊಳಗೆ ನಿಂತಿದೆ
ಮ್ಯೂಸಿಯಂ ಥರ,
ಮ್ಯೂಸಿಯಂ ಥರ ಆಗಿಟ್ಬಿಟ್ಟಿದ್ದಾರೆ.
ಮ್ಯೂಸಿಯಂ ಥರ.
ಮ್ಯೂಸಿಯಂ ಥರ.
ಅದಕ್ಕೂ ವಿಸಿಟ್ ಮಾಡಿದ್ವಿ ನಾವು ಲೈವ್ ಆಗಿ.
ಹ್ಞೂ ಹ್ಞೂ
ಆಮೇಲೆ ಸರ್ವೈವ್ ಆಗಿದ್ದು ಒಂದು ಹುಡುಗಿನೇ ನಮಗೆ ಅವತ್ತಿನ ದಿನ ಏನು ನಡೀತು, ಏನಾಯಿತು, ಅವಳು ಹೆಂಗೆ ಸರ್ವೈವ್ ಆದ್ಲು ಅನ್ನೋದನ್ನು ನಮಗೆ ಎಕ್ಸ್ಪ್ಲೈನ್ ಮಾಡಿದ್ಲು.
ಅದು ಎಕ್ಸ್ಪ್ಲೈನ್ ಮಾಡಿ.
ಹ್ಞೂ ಏನು ಹೇಳಿದರು?
ಅದೇ ಸೇಮ್ ಇವಾಗ ಒಂದು ಇವೆಂಟ್ ಆಯಿತು, ಅವರೆಲ್ಲ ಟಿಕೆಟ್ 3-4 ತಿಂಗ್ಳಿಗೆ ಮೊದಲೇ ಟಿಕೆಟ್ ಪರ್ಚೇಸ್ ಮಾಡಿದರು. ಆ ದಿನ ಹಿಂದಿನ ದಿವಸ ರಾತ್ರಿನೇ ಹೋಗಿದ್ದಾರೆ, ಫ್ರೈಡೇ ನೈಟ್ ಹೋದಂಗೆ. ಫ್ರೈಡೇ ಮಾರ್ನಿಂಗ್, ಸ್ಯಾಟರ್ಡೆ ಮಾರ್ನಿಂಗ್ 6:30ಗೆ ಇಮಿಡಿಯೇಟಾಗಿ ಒಂದು 60 ವೆಹಿಕಲ್ಸ್ ಎಲ್ಲ ಬಂದಿದ್ದವರು,
ಓ
ಹೌದು,
ಒಂದು ವೆಹಿಕಲ್ಸಲ್ಲಿ ಬಂದು
ವೆಹಿಕಲ್ಸು ಎಲ್ಲ ಥರ
ಬಾರ್ಡರ್, ಗಾಸಾ ಬಾರ್ಡರ್.
ಒಂದು 10-10 ಜನ ಒಂದೊಂದು ಗಾಡಿನಲ್ಲಿ ಬಂದಿದ್ದಾರೆ.
ಇದು ಪ್ಯಾರಾಡ್ರಾಪಿಂಗು.
ಡೈರೆಕ್ಟ್ ಅಟ್ಯಾಕ್ ಅಂತ ಹೇಳ್ಬೋದು. ಸಿ, ಅವ್ರದ್ದು ಟಾರ್ಗೆಟ್ ಕೂಡ ಇದೆ ಅಂತೆ. So if they have a sufficient time, ಆ ಹುಡುಗಿ ಹೇಳಿದ್ದು ನಮ್ಗೆ ಇದೆಲ್ಲ ಮಾಹಿತಿ.
ಹೌದು,
ಒಂದು ಡೈರೆಕ್ಟ್ ಅಟ್ಯಾಕ್ ಮಾಡಿ ಎಲ್ಲರನ್ನೂ ಹೊಡೆಯೋದು ಒಂದೇ ಗಳಿಗೆ, ಮಕ್ಕಳು ನೋಡಲ್ಲ, ದೊಡ್ಡವರು ಇಲ್ಲ, ವಯಸ್ಸಾದವರು ಇಲ್ಲ, ಹೊಡೆಯೋದೇ ಅಷ್ಟೇ.
ಸಾಯಿಸೋದು.
If they have a sufficient, yes,
Hamas entry ಆಗಿದ್ದನ್ನು ಹೇಳ್ತಾ ಇದ್ದೀರಾ ನೀವು?
ಯಾವುದೌದು,
ಓಕೆ, ನಾನು ಯಾವ್ದು ಹೇಳ್ತಾ ಇದ್ದಾರೆ ಇವರು ಅಂತ.
ಅಲ್ಲಲ್ಲ, ಅದನ್ನು
ಹಮಾಸ್ ಎಂಟ್ರಿ ಆಗಿರೋದನ್ನ
ಹಮಾಸ್
ಎಸ್,
ಹೇಳ್ತಾ ಇದ್ದೀರಿ,
ಎಂಟ್ರಿ ಆಗಿದೆ.
ಅದನ್ನು ಇವತ್ತುವರೆಗೂ
ಯಾವುದು,
ಟೆರರಿಸ್ಟ್ಗಳು.
ಇಸ್ರಾಯೇಲ್ ರಿಮೆಂಬರ್ಸ್.
ಹೌದು,
ಹಾಂ,
ಅದಕ್ಕೆ ಇವಾಗ ಪ್ರತೀಕಾರಗಳು ನಡೀತಾ ಇದೆ.
ಇಸ್ರೇಲಲ್ಲಿರುವಂತಹ ಜನರಿಗೆ ಸಾವಿನ ಬಗ್ಗೆ ಭಯ ಇಲ್ಲ.
ಇಲ್ಲ,
ನಾನು ಹೇಳಿದ್ನಲ್ಲ ಆರಂಭದಲ್ಲಿ, ಅಲ್ಲಿ ಹುಟ್ಟುವಂತಹ ಪ್ರತಿಯೊಬ್ಬ ಮಗುವು ಯೋಧನಾಗೆ ಹುಟ್ಟುತ್ತಾನೆ ಅಂತ.
ಯೋಧನಾಗಿ ಹುಟ್ಟುತ್ತೆ.
ಹೌದು.
ಒಂದು ವಿರಾಮ ತಗೊಳ್ಳಿ, ವಿರಾಮದ ಬಳಿಕ ಚರ್ಚೆ ಮಾಡ್ತಾ ಹೋಗೋಣ.
ರಕ್ಷಾ ಫೌಂಡೇಶನ್ ವತಿಯಿಂದ ಲಲಿತಾ ಸಹಸ್ರನಾಮ ಪೂಜಾ ಕಾರ್ಯಕ್ರಮ ದಿನಾಂಕ 26/2025 ಶುಕ್ರವಾರ ಬೆಳಗ್ಗೆ 9ಕ್ಕೆ. ಸ್ಥಳ ಚಂದ್ರಗುಪ್ತ ಮೌರ್ಯ ಆಟದ ಮೈದಾನ, ಜಯನಗರ, ಬೆಂಗಳೂರು. ಸ್ವಾಗತ ಕೋರುವವರು ಸಿಕೆ ರಾಮಮೂರ್ತಿ, ಸಂಸ್ಥಾಪಕರು, ರಕ್ಷಾ ಫೌಂಡೇಶನ್.
ವಾವ್! ಇಷ್ಟು ಮಸಾಲೆಯುಕ್ತ! ಏನಾದ್ರೂ ಎಕ್ಸ್ಟ್ರಾ ಮಸಾಲೆ ಹಾಕಿ.
ಹಳೆ ಫಾರ್ಮೆಟ್ಗಳೆಲ್ಲ ಯಾವುದೂ ಇಲ್ಲ.
ಸುದ್ದಿಗಳಿಗೆ ಬೌಂಡ್ರಿಗಳಿಲ್ಲ, ಲಿಮಿಟೇಷನ್ಸ್ ಇಲ್ಲವೇ ಇಲ್ಲ.
ನಾವ್ ಹಿಂಗೆ ಓದ್ತೀವಿ, ನೀವ್ ಹಿಂಗೆ ಕೇಳ್ಬೇಕು ಅಂತಾನೂ ಇಲ್ಲ.
ಜನರಿಗೆ ಇಷ್ಟ ಆಗೋ ಫಾರ್ಮೆಟ್,
ಜನ ಮೆಚ್ಚೋ ಸೆಂಟಿಮೆಂಟ್,
ಹೊಸ ಲುಕ್ಕು,
ಹೊಸ ಕಿಕ್ಕು,
ಹೊಸ ಟಾಕ್.
ಎಷ್ಟು ದಿನ ಡಿಜಿಟಲ್,
ಇನ್ ಮುಂದೆ ಸ್ಯಾಟಲೈಟ್ ಚಾನೆಲ್ ಕಂಪ್ಲೀಟ್ ಫ್ರೆಶ್.
ಹಳೆ ಫಾರ್ಮೆಟ್ಗಳೆಲ್ಲ ಯಾವುದೂ ಇಲ್ಲ.
ಸುದ್ದಿಗಳಿಗೆ ಬೌಂಡ್ರಿಗಳಿಲ್ಲ, ಲಿಮಿಟೇಷನ್ಸ್ ಇಲ್ಲವೇ ಇಲ್ಲ.
ನಾವ್ ಹಿಂಗೆ ಓದ್ತೀವಿ, ನೀವ್ ಹಿಂಗೆ ಕೇಳ್ಬೇಕು ಅಂತಾನೂ ಇಲ್ಲ.
ಜನರಿಗೆ ಇಷ್ಟ ಆಗೋ ಫಾರ್ಮೆಟ್,
ಜನ ಮೆಚ್ಚೋ ಸೆಂಟಿಮೆಂಟ್,
ಹೊಸ ಲುಕ್ಕು,
ಹೊಸ ಕಿಕ್ಕು,
ಹೊಸ ಟಾಕ್.
ಎಷ್ಟು ದಿನ ಡಿಜಿಟಲ್,
ಇನ್ ಮುಂದೆ ಸ್ಯಾಟಲೈಟ್ ಚಾನೆಲ್ ಕಂಪ್ಲೀಟ್ ಫ್ರೆಶ್.
ಹಳೆ ಫಾರ್ಮೆಟ್ಗಳೆಲ್ಲ ಯಾವುದೂ ಇಲ್ಲ.
ಸುದ್ದಿಗಳಿಗೆ ಬೌಂಡ್ರಿಗಳಿಲ್ಲ, ಲಿಮಿಟೇಷನ್ಸ್ ಇಲ್ಲವೇ ಇಲ್ಲ.
ನಾವ್ ಹಿಂಗೆ ಓದ್ತೀವಿ, ನೀವ್ ಹಿಂಗೆ ಕೇಳ್ಬೇಕು ಅಂತಾನೂ ಇಲ್ಲ.
ಜನರಿಗೆ ಇಷ್ಟ ಆಗೋ ಫಾರ್ಮೆಟ್,
ಜನ ಮೆಚ್ಚೋ ಸೆಂಟಿಮೆಂಟ್,
ಹೊಸ ಲುಕ್ಕು,
ಹೊಸ ಕಿಕ್ಕು,
ಹೊಸ ಟಾಕ್.
ಎಷ್ಟು ದಿನ ಡಿಜಿಟಲ್,
ಇನ್ ಮುಂದೆ ಸ್ಯಾಟಲೈಟ್ ಚಾನೆಲ್ ಕಂಪ್ಲೀಟ್ ಫ್ರೆಶ್.
ಹಳೆ ಫಾರ್ಮೆಟ್ಗಳೆಲ್ಲ ಯಾವುದೂ ಇಲ್ಲ.
ಸುದ್ದಿಗಳಿಗೆ ಬೌಂಡ್ರಿಗಳಿಲ್ಲ, ಲಿಮಿಟೇಷನ್ಸ್ ಇಲ್ಲವೇ ಇಲ್ಲ.
ನಾವ್ ಹಿಂಗೆ ಓದ್ತೀವಿ, ನೀವ್ ಹಿಂಗೆ ಕೇಳ್ಬೇಕು ಅಂತಾನೂ ಇಲ್ಲ.
ಜನರಿಗೆ ಇಷ್ಟ ಆಗೋ ಫಾರ್ಮೆಟ್,
ಜನ ಮೆಚ್ಚೋ ಸೆಂಟಿಮೆಂಟ್,
ಹೊಸ ಲುಕ್ಕು,
ಹೊಸ ಕಿಕ್ಕು,
ಹೊಸ ಟಾಕ್.
ಎಷ್ಟು ದಿನ ಡಿಜಿಟಲ್,
ಇನ್ ಮುಂದೆ ಸ್ಯಾಟಲೈಟ್ ಚಾನೆಲ್ ಕಂಪ್ಲೀಟ್ ಫ್ರೆಶ್.
Transport ಅಂತ ಬಹಳ ಕ್ಲಿಯರ್ ಆಗಿ
ಮತ್ತೆ ಅವರು ರೆಡಿ ಇದ್ರು, ಇನ್ನು ಬೇಕು ಅಂದ್ರೆ ವ್ಯವಸ್ಥೆ ನಮ್ಮ ಫ್ಯಾಮಿಲಿಗಳೇ ರಿಸೀವ್
ಆಮೇಲೆ ಎಲ್ಲ ನಮ್ಮ ಫ್ಯಾಮಿಲಿಗಳಿದ್ರು, ನಮ್ಮ ಪರ್ಸನಲ್ ಗಾಡಿಗಳು ಬಂದಿತ್ತು. ಹಂಗಾಗಿ ಇಲ್ಲ, ಇದು ಯಾರು ಹೇಳಿದ್ರು ಮೋಸ್ಟ್ಲಿ ತಪ್ಪು ಮಾಹಿತಿ,
ಸುಮ್ಮನೆ ಹೇಳಿರೋದಂತ. ಓಕೆ, ಊಟ ತಿಂಡಿ ವ್ಯವಸ್ಥೆ ಎಲ್ಲ ಹೇಗೆ ನಿಮಗೆ? ಅಂದ್ರೆ ನಿಮ್ಮನ್ನ ಸೇರಿದಂತೆ ಅಲ್ಲಿರುವಂತಹ ಜನಕ್ಕೆ ಇಂತಹ ಯುದ್ಧ ಅಂತ ಟೈಮ್ ಡಿಕ್ಲೇರ್ ಆದಾಗ ಹೇಗಿರುತ್ತೆ, ಹೇಗೆ ಅವರೆಲ್ಲರನ್ನೂ ರೆಡಿ ಮಾಡ್ತಾರೆ? ಅಂಡ್ ಈಗ ನೀವು ಹೇಳ್ತಾ ಇದ್ರಿ ಒಬ್ಬ ವ್ಯಕ್ತಿ ಮನೆ ಹೋಗ್ಬಿಡ್ತು ನಂದು ಅಂತ ಹೇಳಿ ಬಂದು ಚೆಕ್ ಇನ್ ಆದ್ರು ಹೋಟೆಲ್ಗೆ ಅಂತ, what next, ಅವ್ರು ಹೆಂಗ್ ಸರ್ವೈವ್ ಆಗ್ತಾರಂತೆ ನೀವೇನಾದ್ರು ಕೇಳಿದ್ರ?
ಮಾತಾಡಿದ್ವಿ.
ಆ ಹೋಟ್ಲಿಗೂ ಇದರಿಂದ ಏನು ಯೂಸು ಅಂದರೆ, ನಿಮ್ಗೆ ಹೋಟ್ಲಿಗೆ ನಾನು ಹೋಟ್ಲ್ ಮ್ಯಾನೇಜರ್ ಹತ್ರ ಮಾತಾಡಿದೆ, ಹಿಂಗೆ ಜನ ಬರ್ತಾ ಇದ್ದರೆ ನೀವು ಅವ್ರಿಗೆ ಊಟ ಎಲ್ಲ ಕೊಡ್ತಾಯಿದ್ರೆ ಹೆಂಗೆ ಅಂದರೆ ನಿಮ್ಮ ಸಸ್ಟೈನಬಿಲಿಟಿ ನೋಡ್ಬೇಕು, ಏನೋ ಸರ್ಕಾರ ಮಾಡಬೇಕಲ್ಲ.
ಹಾಂ, ಹೌದು ಹೌದು.
ಅದಕ್ಕೆ ಅವ್ನು ವೆರಿ ಕ್ಲಿಯರಾಗಿ ಹೇಳ್ದ, ಕಮ್ಯುನಿಟಿ ಸೆಂಟರ್ಸ್ ಅಂತ ಈ ಥರ ನಾವು ಮಾಡಿರ್ತೀವಿ ಅಲ್ಲಲ್ಲೊಂದು 40 ಕಮ್ಯುನಿಟಿ ಸೆಂಟರ್ ಇದೆ ಬರೀ in the city of Tel Aviv.
ಹೌದು.
ಅಲ್ಲಿ ಜನ ಹಿಂಗೆ ಸ್ಟಾರ್ಟ್ ಆದರೆ ಬಟ್ಟೆ, ಫುಡ್ಡು, ಫುಡ್ಕಿನ್ನ ಹೆಚ್ಚಿಗೆ ಶೂಸು, ಟಾಯ್ಸು ಎಲ್ಲ ತಂದು ಕೊಡ್ತಾರೆ ಕಮ್ಯುನಿಟಿ.
ಶೂಸು, ಟಾಯ್ಸ್ ಮಕ್ಕಳಿಗೆ.
ಸುಮ್ಮನೆ ಅಲ್ಲಿ ಇಟ್ಬಿಟ್ಟು ಹೋಗ್ತಾ ಇರ್ತಾರೆ. ಇವ್ರು ಒಳಗಡೆ ತಂದು ಅದನ್ನು ಹೇಳಿದ್ನಲ್ಲ, ನಾವೆಲ್ಲ
ಬೇಕಾದಂಗೆ
ನಾವು ಅದೆಲ್ಲ ಅದನ್ನು ಮಕ್ಕಳ ಬಟ್ಟೆ, ದೊಡ್ಡವ್ರ ಬಟ್ಟೆ ಆ ಥರ
ಕೂತ್ಕೊಂಡು ಅದನ್ನು ಸೆಗ್ರಿಗೇಟ್ ಮಾಡಿ ಅದನ್ನೆಲ್ಲ ಹೆಲ್ಪ್ ಮಾಡಿ ಇದೆಲ್ಲ ಮಾಡಿಬಿಟ್ಟು ನಿಮಗೇನು ಯೂಸು ಅಂತ ಕೇಳಿದೆ ಹೋಟ್ಲವ್ರಿಗೆ.
ಹಾಂ
ಹೌದಪ್ಪ ಇಷ್ಟೆಲ್ಲ, ಯಾಕಂದರೆ ಇಂದು 5 ಸ್ಟಾರ್ ಹೋಟ್ಲು, your cost is also. ಅವ್ರು ಹೇಳಿದ್ರು ನಮ್ಗೆ ಯಾವ್ಯಾವ ಕಮ್ಯುನಿಟಿ ಸೆಂಟರ್ಸ್ ಕಮರ್ಷಿಯಲಿ ಈ ಥರ ಮಾಡ್ತಾರೆ.
ನೋಡ್ಕೊಳ್ಳೇಬೇಕಲ್ಲ ಅವ್ರನ್ನವ್ರು. ಹೌದು,
ನನಗೆ ಹೋಟ್ಲು ಮ್ಯಾನೇಜರೇ ಕೊಟ್ಟಿದ್ದ ಮಾಹಿತಿ, ನಮಗೆ ಇದು ಟ್ಯಾಕ್ಸ್ ರಿಬೇಟ್ ಸಿಗುತ್ತೆ ಇದರಲ್ಲಿ, ಏನು ನಮ್ಗೆ ಆ್ಯನ್ಯಲ್ ಟ್ಯಾಕ್ಸ್ ಫೈಲಿಂಗಲ್ಲಿ. ಎರಡನೇದು ಗೌರ್ಮೆಂಟ್ ಇಂದ ಯಾರ್ಯಾರನ್ನ ಬಿಸ್ನೆಸ್ ಅಂದರೆ ಗೌರ್ಮೆಂಟಿಂದ ಯಾರನ್ನಾರು ಇಡಿಸೋ ಹಂಗಿದ್ರೆ ಆ ಬಿಸ್ನೆಸ್ ನಮ್ಮ ಹೋಟ್ಲಿಗೆ ಕೊಡ್ತಾರೆ. ಅಂದರೆ ಅವರು ಈ ಥರ ಸಾಕಷ್ಟು ಸುಮ್ಮನೆ
ಅಂದರೆ ಇಯರ್ ಎಂಡಲ್ಲಿ ಲಿಸ್ಟ್ ಕೊಡಬೇಕಾ, ಹಿಂಗೆ ಹಿಂಗೆ ನಾವು ನೋಡ್ಕೊಂಡ್ವಿ ಅಂತ ಏನಾದ್ರು ಲಿಸ್ಟ್ ಕೊಡ್ಬೇಕಾ ಅವ್ರು ಗೌರ್ಮೆಂಟ್ಗೆ?
ಅಲ್ಲಿ ಅದು ಅಲ್ಲೇ ಇರುತ್ತೆ.
ಅಲ್ಲೇ ಇರುತ್ತೆ ಎಲ್ಲ.
ಇನ್ಫ್ಯಾಕ್ಟ್ ಟೆಲ್ ಅವೀವ್ ಮೇಯರ್ ಬಂದಿದ್ದರು, ಮಿಸ್ಟರ್ ಕಾರ್ಮಲ್ ಅಂತ, ಅದ್ರದ್ದು ಫೋಟೋ ಇದೆ. ಅವ್ರು ಬಂದು ಅಲ್ಲಿ ಸಂತ್ರಸ್ತರು ಎಲ್ಲಿದ್ರು ಅವ್ರ ಜೊತೆನೇ ಇದ್ದರು ಅಲ್ಲಿ ಸುಮಾರು ಹೊತ್ತು ಇದ್ದು ಎಲ್ಲ ಬಂದು ನೋಡಿಕೊಂಡು ಎಲ್ಲರನ್ನೂ ನೋಡಿಕೊಂಡು ಅವ್ರಿಗೆಲ್ರಿಗೂ ಅವರು ಸಾಂತ್ವನ ಹೇಳಿ ಇದು ಮಾಡಿ ಸುಮಾರು ಒಂದು 2-3 ಅವರ್ಸು ಟೆಲ್ ಅವೀವ್ ಮೇಯರು ಬಂದು ಅವ್ರುಗಳ ಜೊತೆ ಮಾತಾಡಿಸಿ ಇದು ಮಾಡಿ ಎಲ್ಲ ಹೊರಟು ಹೋದ್ರು ಅವತ್ತು.
ಬಂದು ಎಲ್ಲ ಮಾತಾಡಿಸ್ಕೊಂಡು
ಹ್ಞೂ ಹ್ಞೂ
ಸೊ ಸರ್ಕಾರಕ್ಕೆ ಗೊತ್ತಿರ್ತಕ್ಕಂಥದ್ದು, ನನಗೆ ಗೊತ್ತಿರಂಗೆ ಮಿಸ್ರೆಪ್ರೆಸೆಂಟೇಷನ್ ಆಗೋವಂಥದ್ದು ಇಲ್ಲಿ ಎಕ್ಸ್ಟ್ರಾ ಲೆಕ್ಕ ಬರೀ
ನೀವೇನೋ ಈಗ ಒಂದು ಹೆಂಗಂದ್ರೆ ಹಾರ್ಟ್ ಆಫ್ the city ಅಂತಾರಲ್ಲ ಹಾಗೆ ಅಲ್ಲಿನ ರಾಜಧಾನಿ ಭಾಗದಲ್ಲಿದ್ರಿ, ಓಕೆ. ಸುತ್ತಮುತ್ತ ಇರೋರು ಜನರದ್ದು ಹೆಂಗೆ ಕತೆ?
ಅಲ್ಲ, ಎಲ್ಲ ಕಡೆ 40 ಸೆಂಟ್ರ್ ಇತ್ತು ಈ ಥರ ಬರೀ.
ಈಗ ಹಳ್ಳಿ ಗಿಳ್ಳಿ ಎಲ್ಲ ಇರುತ್ತಲ್ಲ ಅಲ್ಲಿ,
ಅಲ್ಲ, ನಾನು ಟೆಲ್ ಅವೀವಲ್ಲೇ ಈ ಥರದ್ದು 40 ಸೆಂಟ್ರ್ ಇತ್ತು ಅಂದರೆ ಆ ಥರ ಇಡೀ ದೇಶದಲ್ಲಿ ಆ ರೀತಿ ಒಂದೊಂದು ವ್ಯವಸ್ಥೆ ಅಂತೂ ಇದ್ದೇ ಇರುತ್ತೆ.
ಇದ್ದೇ
ಸೇಮ್
ಮನೆಗಿನೇ ಕಲ್ಕೊಂಡವ್ರು ಮುಂದಕ್ಕೆ ಹೆಂಗೆ ಸರ್ ಅಂತ
ಅಲ್ಲ, ಲಾಂಗ್
ಮೇಡಮ್ ಅವ್ರಿಗಿದೆ,
ಆ ಪ್ರೊವಿಷನ್ ಅವ್ರದ್ದಿದೆ. ಅಲ್ಲಿದು ಸರ್ಕಾರ ಕೂಡ ಅವರಿಗೆ ಮನೆ ಕಟ್ಟಿಸ್ಕೊಡೋದು. ಆದರೆ ಮೊದಲೇನೋ ಅವರಿದ್ದು ದೊಡ್ಡ ಬಂಗ್ಲೆಲಿ ಇದ್ರು ಅಂತೇಳಿ ಬಂಗ್ಲೆ ಕಟ್ಸೋದಲ್ಲ, ಒಂದು ಶೆಲ್ಟ್ರ್. ಆಮೇಲೆ ಅವ್ರಿಗೆ ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡೋದಕ್ಕೂ ಕೂಡ ಅವ್ರು ಹೇಳ್ತಾ ಇದ್ರು, ಒಂದು ಎರಡು ಮನೆ ಒಂದಾಗಿ ಒಂದು ಬಿಸ್ನೆಸ್ಗೆ ಏನಾದರೂ ಒಂದು ಕೊಡ್ತಾರೆ ಅವರಲ್ಲಿ, you can do this ಅಂತ ಹೇಳಿ ಅವರು ಸ್ಟಾರ್ಟಪ್ ಮಾಡಲಿಕ್ಕೆ.
ಹೌದು.
ಸೊ ಇಬ್ಬರು ಎರಡು ಫ್ಯಾಮಿಲಿ ಸೇರಿಕೊಂಡು ಏನೋ ಒಂದು ಕೆಲಸ ಅದು ಸ್ಟಾರ್ಟಪ್ ಮಾಡಲಿಕ್ಕೆ ಹಾಗೆ ಅವರು they can gradually they can expand their work.
ಅವರೆಲ್ಲ ಅವಕಾಶ ಮಾಡಿಕೊಡ್ತಾರೆ.
ಏನು ಅನ್ನಿಸ್ತು ಈ ಎಲ್ಲ ಸಿಚುವೇಶನ್ಗಳನ್ನು ನೋಡಿ ಆ್ಯಂಡ್ ಅಲ್ಲಿರುವಂತಹ ಫೆಸಿಲಿಟೀಸ್ನ ನೋಡಿ, ಸೌಲಭ್ಯಗಳನ್ನೆಲ್ಲ ನೋಡಿದಾಗ ಏನು ಅನ್ನಿಸ್ತು ನಿಮಗೆ?
ನಿಜವಾಗ್ಲೂ we were very happy to see that. ಏಕೆಂದರೆ ನಾವು ಒಂದು ಕಡೆ ನಮ್ಮ ಕಂಟ್ರಿನ ಇಮಿಡಿಯೇಟಾಗಿ ನಾವು ಇಮ್ಯಾಜಿನ್ ಮಾಡಿದ್ವಿ. ಏಕೆಂದರೆ ಇಲ್ಲೂ ಕೂಡ ಸ್ವಲ್ಪ ದಿನದ ಹಿಂದೆ ಯುದ್ಧ ಮಾಡಬೇಕು, ಯಾಕೆ ಯುದ್ಧ ಮಾಡಲಿಕ್ಕಾಗಲಿಲ್ಲ ಅಂತ ಹೇಳಿ ಎಲ್ಲ ಒಂದು ಸ್ವಲ್ಪ ನಾವು ಮೀಡಿಯಾಗಳಲ್ಲಿ ಅಲ್ಲಿ ಇಲ್ಲಿ ಕೇಳಿ ಬಂದಾಗ ನಾವು ಅಂದ್ಕೊಂಡು ಈಗ ನಮ್ಮ ದೇಶದಲ್ಲಿ ಯುದ್ಧ ಅಂತ ಆದರೆ are we ready?
ಹ್ಞೂ ಹ್ಞೂ
ಖಂಡಿತವಾಗ್ಲೂ ಇಲ್ಲ ಅಂತ ಅನಿಸ್ತು ನಮಗೆ. ಏಕೆಂದರೆ ನಮ್ಮ ದೇಶದಲ್ಲಿರುವಂಥ ಜನಸಂಖ್ಯೆ, ಆಮೇಲೆ ಇಲ್ಲಿ ಆ ಊರಿನಲ್ಲಿ ಇರುವಂಥ ಒಂದು ವ್ಯವಸ್ಥಿತ ಇಮಿಡಿಯೇಟಾಗಿ ಇವಾಗ ಒಂದು ಬಂಕರ್ಸ್ ಅಂತ ಹೇಳಿ ಇಲ್ಲ ಇನ್ನೊಂದು ಮತ್ತೊಂದು ಅಂತ ಅಲ್ಲಿ ನಾವು ನೋಡ್ಬೇಕಾದ್ರೆ ಎವ್ರಿಥಿಂಗ್ is ready. ಅವ್ರ ಹತ್ರ ಎಲ್ಲನೂ ತಯಾರಿದೆ. ಈಗ ಯುದ್ಧ ಇವತ್ತು ಹೊಡಿತಾರೆ, ನಾಳೆ ಹೊಡಿತಾರೆ, ಡೈಲಿ.
ಆ ದೇಶ ಹುಟ್ಟಿದಾಗಿಂದ ಯುದ್ಧವನ್ನ ನೋಡ್ಕೊಂಡೇ ಬಂದಿದೆ.
ಅವ್ರ ಮನೆ ಕಟ್ಟುವಾಗಲೇ ಅದೆಲ್ಲ ಬಂಕರ್ಸ್ ವ್ಯವಸ್ಥೆ ಎಲ್ಲ ಮಾಡಿನೇ ಇದು ಮಾಡ್ತಾರೆ.
ಆಲ್ಮೋಸ್ಟ್ 40 ಇಯರ್ಸ್ ನಾವು.
ಇದನ್ನು ಕೇಳಬೇಕು ನೋಡಿ, ಬಂಕರ್ ವ್ಯವಸ್ಥೆ ಅಂದ್ರೆ ನಮ್ಮಲ್ಲೇ ನೋಡೋದಾದ್ರೆ ತೀರಾ ಅಪರೂಪ, ನಮಗೆ ಗೊತ್ತೇ ಇಲ್ಲ.
ಹೌದು
ಗೊತ್ತೇ ಇಲ್ಲ, ಹೌದು, ಗೊತ್ತೇ.
ಯಾಕಂದ್ರೆ ನಾವು ಅದನ್ನ ಯುದ್ಧ ಅಂತ ಕೇಳಿದ್ದೀವಿ ಹೊರತು, ಪುಸ್ತಕದಲ್ಲಿ ಓದಿದ್ದೀವಿ ಹೊರತು, ಇತ್ತೀಚೆಗೆ ನಾವು ಟಿವಿ ಮಾಧ್ಯಮಗಳಲ್ಲಿ ನೋಡ್ತಾ
ಹೌದು
ಹೌದು,
ಇದ್ದೀವಿ. ಬಟ್ ಅಲ್ಲಿ ಪ್ರತಿಯೊಂದು ಮನೆಯಲ್ಲೂ ಬಂಕರ್ ಸಿಸ್ಟಮ್ನ ಮಾಡ್ಕೊಳ್ತಾರೆ
ಬಂಕರ್ಸ್ ಇದೆ, ಹೌದು.
ಹೌದು.
ಮನೆ
ಸೊ
ಅಂತ ಕೇಳಿದ್ದೀವಿ.
ಕಟ್ಟುವಾಗಲೇ
ಇದೇ ನಡೆಯುತ್ತೆ. ಆಗ ನಾವು ಇಮ್ಯಾಜಿನ್ ಮಾಡಿದ್ದೆ, ನಮ್ಮ ದೇಶದಲ್ಲಿ ನಾಳೆ ಯುದ್ಧ ಆದರೆ ನಾವು ತಯಾರಿದ್ದೀವಾ? ಸೊ ಹೇಳೋದಕ್ಕೆ ಈಸಿ, ಹೊಡಿಬೇಕಿತ್ತು, ಯುದ್ಧ ಮಾಡಬೇಕಾಗಿತ್ತು ಪಾಕಿಸ್ತಾನ ಜೊತೆಯಲ್ಲಿ.
ಹ್ಮ್
ಖಂಡಿತವಾಗ್ಲೂ ಹೇಳ್ತೀನಿ, we are not ready. ಅದು ಅಷ್ಟು ಈಸಿಯಾದ ವಿಷಯನೂ ಅಲ್ಲ. ಈಗ ನಾವು ಎಷ್ಟೋ ದಿನಗಳಿಂದ maybe we need to store food, ಇಲ್ಲ ಇನ್ನೊಂದು ಮತ್ತೊಂದು ಎಲ್ಲ ಸ್ಟೋರ್ ಮಾಡಿಡಬೇಕು. ಇಷ್ಟು ದೊಡ್ಡ ಜನಸಂಖ್ಯೆ ಇರುವ ಭಾರತ ದೇಶದಲ್ಲಿ.
ಚಿಕ್ಕ ಪುಟ್ಟ ಫ್ಲಡ್ ಆದಾಗಲೇ ಜನರನ್ನ ನಿಭಾಯಿಸೋದು ನಮ್ಮಲ್ಲಿ ಸ್ವಲ್ಪ ಕಷ್ಟ
ಹೌದು
ಕಷ್ಟ ಇದೆ,
ಆಗ್ತಾ ಇದೆ.
ಹೌದು,
ಹಾಂ, right.
ಪಾಪ್ಯುಲೇಷನ್ ಜಾಸ್ತಿ ಇರೋದ್ರಿಂದ
it is very difficult.
War ಅನ್ನೋದು ಸುಲಭದ ಮಾತಲ್ಲ.
ಅಲ್ಲಿ ಒಂದು 2 ಫ್ಲೋರ್ ಮನೆ ಇತ್ತು ಅಂದ್ರೂ ಅದರಲ್ಲಿ ಬಂಕರ್ ವ್ಯವಸ್ಥೆ ಇರುತ್ತೆ.
ಹಾಂ, ಬಟ್ ಹೆಂಗೆ ಇಸ್ರೇಲ್ ನೋಡಿ, ಇಸ್ರೇಲ್ ವರ್ಸಸ್ ಪ್ಯಾಲೆಸ್ತೇನಿಯರು, Israel versus Iran, Israel versus Hamas. ಅವರು ಈ ವರ್ಷ ಇದು ಮುಗಿತಾ ಇನ್ನೊಂದು ನೆಕ್ಸ್ಟಿಗೆ ಇನ್ನೊಂದು ದೇಶಕ್ಕೆ ಅವ್ರು ರೆಡಿ ಆಗಿರ್ಬೇಕು.
ನೆಕ್ಸ್ಟಿಗೆ ಅವರು ರೆಡಿಯಾಗಿರಬೇಕು.
Israel versus Syria, Israel versus Lebanon, complete ಆ ಥರ ಇದೆ.
ಹಾಂ, ready ಇರ್ಬೇಕು ಅವರು. ಈ ವರ್ಷ ಇರಾನ್ ಮುಗಿತಾ, ಓಕೆ what next? ಮತ್ತೆ ಒಂದು ಯುದ್ಧ ಅಂತಾದ್ರೆ ಈ ಸಾವು ನೋವು ಒಂದ್ ಕಡೆ ಆದ್ರೆ ಆರ್ಥಿಕವಾಗಿ ಎಕನಾಮಿಕ್ಲಿ ಅವ್ರು ಕುಗ್ಗ್ ಹೋಗ್ಬಿಡ್ತಾರೆ.
ಹೌದು,
ಬಟ್ ಇವರು ಹೇಗೆ ರಿಗೇನ್ ಮಾಡ್ತಾರೆ ಇಸ್ರೇಲ್ ಅಂತ ಅನ್ನಿಸ್ತು ನಿಮ್ಗೆ?
Israel economy,
Hamas ಅಟ್ಯಾಕಿಗೂ ಇಸ್ರೇಲ್ಗೂ ಎಷ್ಟು ಹಬ್ಬ ಬಂದ್ರೆ ಎಷ್ಟು ವರ್ಷ ಡಿಫ್ರೆನ್ಸ್ ಇದೆ, ಬಟ್ ಸ್ಟಿಲ್ ಅವ್ರು ರೆಡಿ ಇದ್ದಾರೆ.
ಹೌದು, ಅಲ್ಲ, Israel ಎಕಾನಮಿ ನೀವು ಸ್ಟಡಿ ಮಾಡಿದ್ರೆ, ಅಂದರೆ ಒಂದು ವ್ಯಾಪಕ ಚಿತ್ರಣವನ್ನು ನೋಡಿದಾಗ ಅವ್ರದ್ದು ಡಿಫೆನ್ಸ್ ಎಕ್ಸ್ಪೋರ್ಟ್ಸ್ ಇದೆಯಲ್ಲ, ನಮ್ಮ ಭಾರತ ದೇಶಕ್ಕೇ 41% Israel exports only defence ಮಾತಾಡ್ತಾ ಇದ್ದೀನಿ, ಕಮ್ಸ್ ಟು ಇಂಡಿಯಾ, ಬರೀ ಇಂಡಿಯಾಗೆ ನಾನು ಹೇಳ್ತೇನೆ.
ರೆಡಿ ಇದ್ದಾರೆ, ಹೌದು.
ಸೊ ಅಲ್ಲ, ಒಂದೇ ಒಂದು ದೇಶಕ್ಕೆ ಒಂದೇ ಅಲ್ಲ, ಅದೆಲ್ಲದಕ್ಕಿಂತ ಅವ್ರದ್ದು ಜನಸಂಖ್ಯೆ ಕಡಿಮೆ ಇದೆ, they can manage.
ಸೊ ಮನಿ ಮ್ಯಾಟರ್ ಅಲ್ಲ, ಮತ್ತೆ ಟೆಕ್ನಾಲಜಿನೂ ಮ್ಯಾಟರ್ ಅಲ್ಲ ಅವ್ರಿಗೆ ಅಂತ.
ನಮ್ಮಲ್ಲಿ ಅವರಲ್ಲಿ ಕಂಪೇರ್ ಅಂತ ಹೋದರೆ ನಮ್ಮದು ಏರಿಯಾನೂ ವಾಸ್ಟು, ನಾವು ಅನ್ಕಂಪೇರಬಲ್. ಅದು ನೀವು ಹೇಳಿದ್ರೆ ನಾವೇನು ಇದು ಮಾಡಿದ್ರು, ನಾವು ಏನು ಮಾಡಿದ್ರು ನಾವು ಹಂಗೆ ಸದ್ಯಕ್ಕಂತೂ ಮಾಡಿ ಇವತ್ತಿನ ಯಾಕೆಂದರೆ ನಮ್ಮ ಸರ್ಕಾರ ಸರಿ ಇಲ್ಲ, ಇನ್ನೊಂದಿಲ್ಲ ಅಂತೆಲ್ಲ ಇಲ್ಲಿ ಬೇಕು ಅಂದರೂ ಮಾಡೋಕ್ಕಾಗಲ್ಲ.
ಹೌದು,
Because of ನಮ್ಮ ದೊಡ್ಡ ನಮ್ಮ ಕಂಟ್ರಿ ಭಾಳ ದೊಡ್ಡದು, ಆಮೇಲೆ ಜನಸಂಖ್ಯೆ ಸಿಕ್ಕಾಪಟ್ಟೆ ಜಾಸ್ತಿ. ಅಲ್ಲಿ ನಮ್ಮ ಬೆಂಗಳೂರು ಕಿನ್ನ ಕಡಿಮೆ ಜನಸಂಖ್ಯೆ ಇಡೀ ದೇಶದಲ್ಲಿ. ಸೊ ಹಂಗಾಗಿ ಅವ್ರು ಮ್ಯಾನೇಜ್ ಮಾಡ್ತಾರೆ. ಆಮೇಲೆ ಅವ್ರು ಅಷ್ಟು ರಿಸೋರ್ಸಸ್ನೇ ನೋಡೋಕ್ಕೆ ಟೆಕ್ನಾಲಜಿ ಔಟ್ಕಮ್ ಇರ್ಬೋದು, ಡಿಫೆನ್ಸ್ ಔಟ್ಕಮ್ ಇರ್ಬೋದು, ಆಮೇಲೆ ಅಗ್ರಿಕಲ್ಚರ್ ಔಟ್ಪುಟ್ ಇದೆಯಲ್ಲ, ಅಗ್ರಿಕಲ್ಚರ್ ಟೆಕ್ನಾಲಜಿ ನಮ್ಮ ಇಂಡಿಯಾನಲ್ಲೇ ಸುಮಾರು ಒಂದು 7-8 ಕಂಪನೀಸ್, ಮೇಜರ್ ಕಂಪನೀಸ್ ಇವತ್ತು ಬಂದು ಇರಿಗೇಷನ್ ಸಿಸ್ಟಮಲ್ಲಿ ತುಂಬ ಜೋರು ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಮತ್ತು this all goes back to their economy feeding ಆಗ್ತದೆ. ಮೇಯ್ನ್ ಡಿಫೆನ್ಸ್ ಎಕ್ಸ್ಪೋರ್ಟ್ಸ್ ನಾನು ಇದು ಸಮಗ್ರ ಚಿತ್ರವನ್ನು ನೋಡಿದಾಗ ನಾನು ಬರೀ ನಮ್ಮ ದೇಶಕ್ಕೆ, ಬರೀ ಭಾರತ ದೇಶಕ್ಕೆ 41% of their defence imports from India is from Israel ಅಂದರೆ ಇನ್ನು ಬೇರೆ ದೇಶಗಳಿಗೆ ಅವ್ರು ಎಷ್ಟು ಮಾಡ್ತಾರೆ, ಅದರಿಂದ ಅವರೆಷ್ಟು ಅವರ ಇದು ಅವಯವ ವ್ಯವಸ್ಥೆಗೆ ಅಥವಾ ಅವ್ರ ಎಕನಾಮಿಗೆ ಎಷ್ಟು ಹೆಲ್ಪ್ ಆಗ್ತದೆ ಅನ್ನೋದು, ಅಥವಾ ಅವ್ರು ಯಾವ ರೀತಿ ಒಂದು ಬಲಿಷ್ಠ, ಆರ್ಥಿಕವಾಗಿ ಬಲಿಷ್ಠರಾಗ್ತಾರೆ ಅನ್ನೋದು ನಾವು ಅದರಲ್ಲಿ ಒಂದು ಅರ್ಥವನ್ನು ಮಾಡ್ಕೋಬೋದು. ಅದೇ ಸಂಪೂರ್ಣ ಅಂತ ನಾನು ಹೇಳ್ತಾ ಇಲ್ಲ.
ಓಕೆ ಓಕೆ ಓಕೆ, ಕೊನೆಯದಾಗಿ ನೀವು ಅದೇ ಈ ರೀತಿ ವಾರ್ ಡಿಕ್ಲೇರ್ ಆದಾಗ ನಿಮ್ಮ ಮನೆಗಳಿಂದ ಫೋನ್ ಬಂದೇ ಬಂದೇ ಬರುತ್ತೆ, ಏನು ಕೇಳ್ತಾ ಇದ್ರು, ನೀವೇ ಹೇಗೆ ರೆಸ್ಪಾಂಡ್ ಮಾಡ್ತಾ ಇದ್ರಿ ಕೊನೆಯದಾಗಿ ಹೇಳೋದಾದ್ರೆ?
ಮೇಡಮ್, ನಮ್ಮ ಮನೆಗಳಿಂದ ಫೋನ್ ಬಂದಾಗ ಅವರು ಹೆದರ್ಕೊಳ್ತಾ ಇದ್ರು.
ಹ್ಮ್
ನಾವು ತುಂಬ ಸೇಫಾಗಿ ಕಾನ್ಫಿಡೆನ್ಸ್ ಆಗಿ ಇದ್ವಿ ಅಲ್ಲಂತೂ. ಆದರೆ ಅವರು ನಾವು ನಮ್ಮ ಭಯ ಪಡಬಾರ್ದು ಅಂತ ನಾವು ಆ ಥರ ಹೇಳ್ತೀವಿ ಅಂತ ಅಂದ್ಕೊಂಬಿಟ್ರು.
ಹ್ಮ್
ಇದೇನೋ ನಾವು ಹೇಳಿದ್ರೆ ಮನೆಯಲ್ಲಿ ಗಾಬರಿ ಆಗ್ತೀವಿ ಅಂತ ಇವರು ಹಂಗೆ ಹೇಳ್ತೀವಿ ಅಂತ ಅಂದ್ಕೊಳ್ತಾ ಇದ್ರು.
ಹ್ಮ್ ಹ್ಮ್
ಆದರೆ ನಿಜವಾಗ್ಲೂ ನಮಗಂತೂ ಅಲ್ಲಿ ಫುಲ್ಲು ಎಸ್ಕಾಟ್ ಏನು ಸೇಫ್ಟಿ ಕೊಡಬೇಕು ತುಂಬ ಚೆನ್ನಾಗಿ ಇದು ಮಾಡಿದರು.
ಹ್ಮ್
ಆದರೆ ಮನೆಯವ್ರನ್ನ ಮನೆಗಳಲ್ಲಿಂದ ಫೋನ್ ಬಂದಾಗಲೇ ನಮ್ಮ ಕಣ್ಣ ಅವರು ಮಾತಾಡೋದು ನೋಡಿ ನಮ್ಗೆ ಕಣ್ಣೀರು ಬರೋ ಥರ ಇತ್ತು.
ಹೆದರಿಕೆ ಆಗ್ತಾ ಇತ್ತು, ಭಯ ಆಗ್ತಾ ಇತ್ತು.
ಆದರೂ ಧೈರ್ಯ ಹೇಳಿದ್ವಿ. ಅವರು ಮತ್ತು ಇಲ್ಲಿಂದನೂ ನಮ್ಮ ರೇವತಿ ಮ್ಯಾಮು, ಬಿ ಪ್ಯಾಕ್ ಅವರು ಎಲ್ಲ ಮನೆಗಳಿಗೂ ಮಾತಾಡಿ ಏನಿಲ್ಲ, ಅವರು ತುಂಬ ನಾವೆಲ್ಲ ಪ್ರಯತ್ನನೂ ಮಾಡ್ತಿದ್ದೀವಿ ಅಂತ ಅಂದ್ಬಿಟ್ಟು ಮನೆಗಳಲ್ಲೂ ಮಾತಾಡಿದರು.
ಓಕೆ. ಹ್ಮ್ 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 ಎನಿವೆ, ಸೇಫಾಗಿ ಬಂದ್ರಲ್ಲ, ಅದೇ ಸಮಾಧಾನ ನಮಗೆ. Thank you so much ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ. ಇಸ್ರೇಲ್ನಿಂದ ಬಂದಂಥವ್ರು, ಯುದ್ಧವನ್ನ ಕಂಡಂಥವ್ರು ಏನು ಹೇಳ್ತಾರೆ, ಎಷ್ಟು ಆತಂಕವನ್ನು ವ್ಯಕ್ತಪಡಿಸ್ತಾರೆ, ಹೇಗಿತ್ತು ಪರಿಸ್ಥಿತಿ ಅಂತ ನಾನು ಯೋಚನೆ ಮಾಡ್ತಾ ಇದ್ದೆ ಕಾರ್ಯಕ್ರಮವನ್ನು ಆರಂಭ ಮಾಡೋಕ್ಕಿಂತ ಮುಂಚೆ. ಬಟ್ ಅವರು ಹೊಗಳಿದ್ದು ಬರೀ ಇಸ್ರೇಲ್ನೇ. ಅಂದ್ರೆ ಇಸ್ರೇಲ್ ಹೇಗೆ ಬಿಲ್ಡ್ ಆಗಿದೆ, ಇಸ್ರೇಲ್ನಲ್ಲಿ ಹುಟ್ಟುವಂತಹ ಮಗು ಪ್ರತಿಯೊಬ್ಬ ಯೋಧನಾಗಿ ಹುಟ್ಟುತ್ತಾನೆ ನೋಡಿ, ಎಷ್ಟು ಚೆನ್ನಾಗಿ ಸಿಸ್ಟಮೆಟಿಕ್ ಅನ್ನುವಂಥದ್ದು, ಸಿಸ್ಟಮ್ ಅನ್ನುವಂಥದ್ದು ಅಲ್ಲಿದೆ ಅನ್ನುವಂಥದ್ದನ್ನು ತಿಳಿಸ್ಕೊಟ್ರು. Thank you so much ಮೂರು ಜನಕ್ಕೂ ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಇದು ಪರಂಪರೆಯಲ್ಲ, ಇದು ಸ್ಫೂರ್ತಿಯ ಸೆಲೆ. Sharing the journey of discovery. PSNA engineering ಮತ್ತು ತಂತ್ರಜ್ಞಾನ ಕಾಲೇಜ್, ದಿಂಡಿಗಲ್, ತಮಿಳುನಾಡು.